ಎಲ್ಲ ಮುಖಂಡರುಗಳನ್ನು ಒಟ್ಟಿಗೆ ಸೇರಿಕೊಂಡು ನಾವು ಯಾವ ರೀತಿ ಚುನಾವಣೆಯನ್ನು ಎದುರಿಸಬೇಕು ಯಾವ ರೀತಿ ಈ ಪಿ ಎಲ್ ಡಿ ಬ್ಯಾಂಕ್ ಲಿಸ್ಟ್ ಸಂಬಂಧಪಟ್ಟಂತೆ ವೋಟರ್ ಲಿಸ್ಟ್ ಅಲ್ಲಿರ್ತಕ್ಕಂಥ ಮತದಾರರಲ್ಲಿರ್ತಕ್ಕಂಥ ಹೆಸರುಗಳನ್ನು ಟ್ರಾನ್ಸಾಕ್ಷನ್ ನಡೆದಿದ್ರೆ ಕೂಡ ಟ್ರಾನ್ಸಾಕ್ಷನ್ ನಡೆದಿದ್ರೆ ಕೂಡ ಸರ್ಕಾರ ಇದೆ ಅಂತ ಹೇಳಿ ಅದನ್ನು ಪಡಿಸ್ಕೊಂಡು ನಮ್ಮ ಮಾಜಿ ಶಾಸಕರಾದಂತಹ ಎಂ ನಾಣ್ಸಾಮಣ್ಣವ್ರದ್ದು ಹೋಟ್ ಲಿಸ್ಟ್ ಅಲ್ಲಿ ಹೆಸರು ತೆಗೆಯುವಂತ ಕೆಲಸಗಳನ್ನು ಅದೇ ರೀತಿಯಲ್ಲಿ ಸುಮಾರು ಜನ ಶಂಕರಣ್ಣ ಹೆಸರು ಅಧ್ಯಕ್ಷರಾಗಿದ್ದು ಇರಾನಿ ಮಸ್ಸು ಮೆಂಬರ್ ಆಗ್ತಾ ಇದ್ದ ಈ ತರ ನೋಡಿದಾಗ ಸುಮಾರು ಜನಗಳಿಗೂ ನೂರಾರು ಜನಗಳ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆಡಿಎಸ್ ಸಂಬಂಧಪಟ್ಟಂತೆ ಯಾರ್ಯಾರು ಫ್ರೀಲ್ಡ್ ಬ್ಯಾಂಕ್ ಅಲ್ಲಿ ಇದ್ರು ಅವ್ರನ್ನೆಲ್ಲ ಒಂದು ಹೋಟ್ ಲಿಸ್ಟ್ ಅಲ್ಲಿ ತಗ್ಸಿರ್ತಕ್ಕಂಥದನ್ನೆಲ್ಲ ನೋಡಿದಾಗ ಈ ಬಂಗಾರಪೇಟೆ ತಾಲೂಕಿನಲ್ಲಿ ಕರ್ನಾಟಕದಲ್ಲಿ ಯಾವ ತರ ತೊಗಲಕ್ ದಬ್ಬರ್ ನಡೀತಾ ಇತ್ತು ಅದೇ ರೀತಿಯಲ್ಲಿ ಸರ್ವಾಧಿಕಾರಿ ಧೋರಣೆಯನ್ನ ಇವತ್ತು ಎಸ್ ಎನ್ ನಾನ್ಸಾಮಿ ಅವರು ಈ ಸ್ಥಳೀಯ ಶಾಸಕರು ಮಾಡ್ತಾ ಇದ್ದಾರೆ ಇವತ್ತು ಅವ್ರಿಗೆ ಓಟ್ ಹಾಕಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಮ್ಮಲ್ಲಿ ರೈತರ ಕೆರೆಗಳಿಗೆ ಏನು ಕೇಸರಿಯಲ್ಲಿ ನೀರು ಹೋಗ್ತಾ ಇತ್ತು ಅದನ್ನ ನಿಲ್ಲಿಸಿರ್ತಕ್ಕಂಥದು ಅವ್ರಿಗೆ ಆ ಊರುಗಳಲ್ಲಿ ಓಟ್ ಬಂದಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ರಸ್ತೆಗೆ ಏನು ಜಲ್ಲಿ ಹೊಡೆದು ರಸ್ತೆ ಮಾಡಕ್ಕೆ ಶುರು ಮಾಡಿದ್ರು ಆ ಜಲ್ಲಿಯನ್ನು ವಾಪಸ್ ತಗೊಂಡೋಗಿರ್ತಕ್ಕಂಥದ್ದು ಇದನ್ನೆಲ್ಲ ನೋಡಿದಾಗ ದ್ವೇಷದ ರಾಜಕಾರಣ ಮಾಡ್ತಾ ಇರ್ತಾರೆ ಗೆಲ್ಲವರೆಗೂ ಒಂದು ಪಾರ್ಟಿ ಕ್ಯಾಂಡಿಡೇಟ್ ಅವರು ಗೆದ್ದಿದ್ದಾದ್ಮೇಲೆ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ನಮ್ಮ ಕ್ಷೇತ್ರದ ಪ್ರಜೆಗಳನ್ನು ನಿಟ್ಟಲ್ಲಿ ಕೆಲಸ ಮಾಡಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಿ ನಾನು ಹಿಂದೆ ಮೂವತ್ತು ಸಾವಿರ ಓಟ್ಲಿಡಲ್ಲಿ ಗೆದ್ದಿದ್ದೆ ಈಗ ನಾಲ್ಕೂವರೆ ಸಾವಿರ ಯಾಕೆ ಬಂತು ಲೆಕ್ಕಾಚಾರದಲ್ಲಿ ಯೋಚನೆ ಮಾಡಿ ಎಲ್ಲರನ್ನೂ ಒಟ್ಟಿಗೆ ಹೋಗಂತ ಕೆಲಸಗಳನ್ನ ಮಾಡಬೇಕು ಅದನ್ನ ಬಿಟ್ಟು ಇವತ್ತು ದ್ವೇಷ ರಾಜಕಾರಣ ಮಾಡಿ ಯಾರು ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ಅವ್ರ ಮೇಲೆ ಕೇಸ್ ಹಾಕೋಂತಹುದು ಅಟ್ರಾಸಿಟಿ ಕೇಸ್ ಹಾಕ್ಸಂತಹುದು ಬೆದರ್ಸಂತ ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅದು ಹೋಗ್ಲಿ ನಾವು ಮುಂದಿನ ದಿನಗಳಲ್ಲಿ ಚುನಾವಣೆಯಲ್ಲಿ ಯಾವ ರೀತಿ ಅವ್ರಿಗೆ ಅದಕ್ಕೆ ಉತ್ತರ ಕೊಡಬೇಕಂತೇಳಿ ಜನ ತೀರ್ಮಾನ ಮಾಡಿದ್ದಾರೆ ಅದನ್ನು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ರೆ ಇವತ್ತು ಜಾಲಕ್ಕೆ ಸಂಬಂಧಪಟ್ಟಂತ ಜಾಗ ಏನಿತ್ತು ಸುಮಾರು ಐವತ್ತು ನಾಲ್ಕು ಎಕರೆ ಜಾಗವನ್ನು ಹಿಂದೆ ಡಿ ಕೆ ರವಿ ಅವರಿದ್ದಾಗ ಈ ಜಾಗ ಬೋಗಸ್ ಆಗಿದೆ ಇದರಲ್ಲಿ ಇಂತಿಂತ ತಪ್ಪುಗಳಾಗಿದೆ ಅಂತೇಳಿ ವರದಿ ಕೊಟ್ಟು ಏನು ಡಿಸಿ ಅವರು ಡಿ ಕೆ ರವಿ ಅವರು ಆದೇಶ ಮಾಡಿದ್ರು ಅದನ್ನ ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ಇವತ್ತು ರೈತರು ಯಾವ್ದಾದ್ರು ನಮಗೆ ಇಪ್ಪತ್ತು ಮೂವತ್ತು ಸೈಟ್ ಕೊಡಿರಿ ನಾವು ವಾಸ ಮಾಡಬೇಕಂತೇಳಿ ನೂರು ಕಲ ಯೋಚನೆ ಮಾಡ್ತಾ ಇರತಕ್ಕಂತ ಈ ಸರ್ಕಾರ ಇವತ್ತು ಸುಮಾರು ಐವತ್ತು ಎಕರೆಕ್ಕೂ ಹೆಚ್ಚಿಗೆ ಜಾಗವನ್ನು ಸರ್ಕಾರ ಹಣ ಕಟ್ಟಿ ಅವ್ರ ಹೆಸರು ಮಾಡ್ಕೊಳ್ಳೋದಕ್ಕೆ ಇವತ್ತು ಹೋಗ್ತಾ ಇದ್ದಾರೆ ಇವತ್ತು ಸಿದ್ದರಾಮಯ್ಯ ಅವರ ಸರ್ಕಾರ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಶಿಡ್ಲಘಟ್ಟ ಚಿಂತಾಮಣಿ ಶ್ರೀನಿವಾಸಪುರ ಮುಳುಬಾಗಲು ಬಂಗಾರಪಟ್ಟೆ ನಮ್ಮ ಕೋಲಾರ ಮುಳುಬಾಗಲು ಈ ಭಾಗದಲ್ಲಿರ್ತಕ್ಕಂಥ ಜಾಗಗಳಲ್ಲಿ ರೈತರು ಎಪ್ಪತ್ತೈದು ವರ್ಷ ಎಂಬತ್ತು ವರ್ಷದಿಂದ ಉಳುಮೆ ಮಾಡಿಕೊಂಡು ಅವ್ರ ಸಾಗುವಳಿ ಪತ್ರ ಕೊಟ್ಟು ಅವರ ತಂದೆ ಅವರ ತಾತ ಖರೀದಿ ಮಾಡಿರ್ತಕ್ಕಂಥ ಜಮೀನುಗಳಿದ್ರೇನು ಅದರಲ್ಲಿ ಎಪ್ಪತ್ತು ಎಪ್ಪತ್ತೈದು ವರ್ಷಗಳಿಂದ ಮಾವಿನ ಗಿಡ ಇನ್ನೊಂದು ಮತ್ತೊಂದು ಹಾಕಿದ್ರೇನು ಅದನ್ನೆಲ್ಲ ಹೋಗಿ ತೆರವುಗೊಳಿಸ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಇವತ್ತು ಆ ಗಾಲ್ಫಲ್ಲಿ ಇರ್ತಕ್ಕಂಥ ಜಾಗ ಐವತ್ನಾಲ್ಕು ಎಕರೆ ಏನ್ ಜಾಗ ಇದೆ ಆ ಜಾಗವನ್ನು ಇವರು ಎಲ್ಲ ದಾಖಲಾತಿಗಳನ್ನ ಸಿದ್ದ ನಮಗೆ ಮಾಡ್ಕೊಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ಸಿದ್ದರಾಮಯ್ಯವ್ರ ಸರ್ಕಾರ ಹೋಗಿ ಅವರು ಸಿದ್ದರಾಮಯ್ಯವ್ರ ಸರ್ಕಾರದವ್ರು ಇದರಲ್ಲಿ ಪಾಲ್ದಾರರಾಗಿ ಏನೋ ದುಡ್ಡು ಗಿಟ್ಟು ಈಸ್ಕೊಂಡಿದ್ದಾರೆ ಏನೋ ಗೊತ್ತಿಲ್ಲ ಸಿದ್ದರಾಮಯ್ಯವ್ರ ಸರ್ಕಾರ ಈಸ್ಕೊಂಡು ಇವತ್ತು ಸರ್ಕಾರಿ ದಿನ್ನೆ ಮಂಗೈಯ ದಿನ್ನೆ ಸರ್ವೆ ನಂಬರ್ ಒಂದು ಸರ್ವೆ ನಂಬರ್ ಎರಡು ಸರ್ವೆ ನಂಬರ್ ಮೂರು ಸರ್ವೆ ನಂಬರ್ ನಾಲ್ಕು ಸರ್ವೆ ನಂಬರ್ ಐದು ಇದರಲ್ಲಿ ಸುಮಾರು ಐವತ್ನಾಲ್ಕು ಎಕರೆಯನ್ನ ಇವರು ಕಬಳಿಸಿರ್ತಕ್ಕಂಥದು ಆ ಕೆರೆಗಳನ್ನ ಇವತ್ತು ನೋಡಿ ಸರ್ವೆ ನಂಬರ್ ನಾಲ್ಕರಲ್ಲಿ ಏಳು ಎಕರೆ ಮೂರು ಗುಂಟೆ ಸರ್ಕಾರಿ ಕೆರೆ ಅಂತಿದೆ ಸರ್ವೆ ನಂಬರ್ ಹನ್ನೆರಡರಲ್ಲಿ ಒಂದು ಎಕರೆ ಇಪ್ಪತ್ತು ಗುಂಟೆ ಕೆರೆ ಅಂಗಳ ಅಂತಿದೆ ಸರ್ವೆ ನಂಬರ್ ಹದಿನಾರರಲ್ಲಿ ಒಂದ್ ಎಕರೆ ಇಪ್ಪತ್ತೇಳು ಗುಂಟೆ ಕೆರೆ ಅಂಗಳ ಅಂತಿದೆ ಸರ್ವೆ ನಂಬರ್ ಇಪ್ಪತ್ತರಲ್ಲಿ ಆರು ಎಕರೆ ಇಪ್ಪತ್ತೇಳು ಗುಂಟೆ ಕೆರೆ ಅಂಗಳ ಅಂತಿದೆ ಸರ್ವೆ ನಂಬರ್ ಇಪ್ಪತ್ತೊಂದರಲ್ಲಿ ಹದಿನಾರು ಗುಂಟೆ ಹುಲ್ಲು ಬನ್ನಿ ಅಂತಿದೆ ಸರ್ವೆ ನಂಬರ್ ಇಪ್ಪತ್ತ ಮೂರರಲ್ಲಿ ಒಂದ್ ಎಕರೆ ಇಪ್ಪತ್ತಾರು ಗುಂಟೆ ಕರಾಬ್ ಗುಟ್ಟೆ ಅಂತಿದೆ ಸರ್ವೆ ನಂಬರ್ ನಲವತ್ತೆರಡರಲ್ಲಿ ಎರಡು ಎಕರೆ ಮೂವತ್ತೇಳು ಗುಂಟೆ ಸರ್ಕಾರಿ ಗುಟ್ಟೆ ಅಂತಿದೆ ನಲವತ್ತೇಳರಲ್ಲಿ ಒಂದು ಎಕರೆ ಸರ್ಕಾರಿ ಕರಾಬ್ ಗುಟ್ಟೆ ಅಂತಿದೆ ನಲ್ವತ್ನಾಲ್ಕರಲ್ಲಿ ಹದಿನೇಳು ಎಕರೆ ಇಪ್ಪತ್ತು ಗುಂಟೆ ಸರ್ಕಾರಿ ಖರಾಬ್ ಗುಂಟೆ ಅಂತ ಇದೆ ಮತ್ತೆ ಎಕರೆ ಇಪ್ಪತ್ತೊಂದು ಗುಂಟೆ ಸರ್ಕಾರಿ ಸರ್ಕಾರಿ ಖರಾಬ್ ಗುಂಟೆ ಅಂತಿದೆ ಅಂತ ಹೇಳಿ ಅಲ್ಲಿ ನೀರು ನೀರು ಕುಡಿಸಿ ಅಲ್ಲಿ ಗುಂಡ್ತೋಪುಗಳಲ್ಲಿ ನಾವು ಅವನ್ನ ಬಿಡ್ತಾ ಇದ್ರಿ ಆದ್ರೆ ಆ ಗುಂಡ್ತೋಪ್ ಇರ್ತಕ್ಕಂತ ಏನು ಜಾಗ ಇದೆ ಸರ್ವೆ ನಂಬರ್ ಮೂವತ್ತಾರು ಹನಗಾನಹಳ್ಳಿ ಮೂವತ್ತೈದು ಗುಂಟೆ ಜಾಗ ಏನಿದ್ದಾರೆ ಹದಿನೆಂಟು ಗುಂಟೆ ಜಾಗವನ್ನ ಇವರು ಒತ್ತುವರಿ ಮಾಡಿಕೊಂಡು ಇವತ್ತು ಅಲ್ಲಿ ಆ ಎಸ್ ಎನ್ ಸಿಟಿಗೆ ಎಂಟ್ರಿ ಹೋಗೋದಕ್ಕೆ ಗೇಟ್ ಆರ್ಚ್ ಅನ್ನ ಕಟ್ಕೊಂಡಿರ್ತಕ್ಕಂಥ ಸ್ಥಳೀಯ ಶಾಸಕರನ್ನ ಮತ್ತೆ ಸಿದ್ದರಾಮಯ್ಯ ಕೇಳಕ್ಕೆ ಇಷ್ಟಪಡ್ತೀನಿ ರೈತರಿಗೆ ನೀವು ಭೂ ಮನೆಗಳಿಂದ ಇರ್ತಾ ಇರೋರಿಗೆ ನೀವು ಮೂವತ್ತಕ್ಕೆ ಸೈಟ್ ಕೊಡೋದಕ್ಕೆ ನೀವು ರೆಡಿ ಇಲ್ಲ ಸರ್ಕಾರದವರು ಕಾಂಗ್ರೆಸ್ ಸರ್ಕಾರದವರು ಅದೇ ರೀತಿಯಲ್ಲಿ ರೆವಿನ್ಯೂ ಮಂತ್ರಿಗಳಿಗೆ ಹೇಳ್ತೀನಿ ಈ ರಾಜ್ಯದಲ್ಲಿ ಮನೆಗಳಿರ್ತಾ ಇರ್ತಕ್ಕಂಥದ್ದು ಜಾಗಗಳಿರ್ತಕ್ಕಂಥ ಸೈಟ್ಗಳಿರ್ತಾ ಇರ್ತಕ್ಕಂಥವ್ರು ಕೋಟ್ಯಾಂತರ ಜನ ಇದ್ದಾರೆ ಅಂತವರಿಗೆ ನೀವು ಸೈಟ್ ಕೊಟ್ಟಿರೋ ಅಂತ ಇದ್ರಿ ಆದ್ರೆ ನೀವು ನಿಮ್ಮ ಪಾರ್ಟಿ ಎಲ್ ಎ ಸಪೋರ್ಟ್ ಮಾಡಕ್ ಹೋಗಿ ಕ್ಯಾಬಿನೆಟ್ ಇಟ್ಟು ಇದನ್ನ ನಾವು ಐವತ್ನಾಲ್ಕು ಎಕರೆ ಏನು ಸರ್ಕಾರಿ ಜಾಗ ಇದೆ ಇದನ್ನ ನೀವು ಒಂದು ಯಾರ ಬಿಲ್ಡರ್ಗೆ ಈ ಸರ್ಕಾರಿ ಜಮೀನುಗಳನ್ನ ತಿದ್ದುಪಡಿ ಮಾಡ್ಕೊಂಡು ಬೇರೆ ಬೇರೆ ರೀತಿಯಲ್ಲಿ ಇದು ಮಾಡ್ಕೊಂಡು ನಮ್ಗೆ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಹೇಳಿ ಇಷ್ಟು ಕೊಡ್ತೀರಿ ಅಂತ ಹೇಳಿ ನಿಮ್ಮ ಹತ್ರ ವ್ಯಾಪಾರ ಕೂತ್ಕೊಂಡಿರ್ತಕ್ಕಂಥವ್ರ ಹೆಸರಿಗೆ ನೀವು ಇವತ್ತು ಅದನ್ನು ಮಾಡ ಕೊಟ್ಟಿರ್ತಕ್ಕಂಥವ್ರು ನೋಡಿದ್ರೆ ನಾಚಿಕೆ ಆಗಬೇಕು ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ದಯಮಾಡಿ ಸಿದ್ದರಾಮಯ್ಯ ಅವರಿಗೆ ಮತ್ತೆ ರವೀಂದ್ರ ಮಂತ್ರಿಗಳಿಗೆ ಹೇಳ್ತೀನಿ ಮತ್ತೆ ಏನು ನಮ್ಮ ಈ ಸೆಕ್ರೆಟರಿ ಕಟಾರಿ ಅವರಿದ್ದಾರೆ ಪ್ರಿನ್ಸಿಪಲ್ ಸೆಕ್ರೆಟರಿ ನಿಮ್ಗೆಲ್ಲರಿಗೂ ಹೇಳೋದಿಷ್ಟೇ ನಾನು ನಿಮ್ಗೆ ಏನಾರು ಈ ಕರ್ನಾಟಕ ರಾಜ್ಯದ ಜನತೆ ಬಗ್ಗೆ ದಿನದ ಬಗ್ಗೆ ಬಡವರ ಬಗ್ಗೆ ಯಾವುದೇ ಜಾತಿಯ ಬಡವರು ಮನೆಗಳಿಂದ ಇರತಕ್ಕಂಥ ನೀವು ಸಹ ಕೊಡ್ತೀರಿ ಇದ್ದಿದ್ರೆ ನಾವು ನಿಮ್ಮನ್ನ ಅಂತ ಇದ್ರೆ ಇವತ್ತು ನೀವೇನು ಬಂಗಾರಪೇಟೆ ತಾಲೂಕಲ್ಲಿ ನೂರಾರು ಎಕರೆ ಜಮೀನುಗಳನ್ನ ಇವತ್ತು ಬೋಗಸ್ ಡಾಕ್ಯುಮೆಂಟ್ಸ್ ಗಳನ್ನ ಮಾಡಿಕೊಂಡು ನಮಗೆ ಮಾಡ್ಕೊಡಿ ಅಂತ ಹೇಳಿದಾಗ ನೀವು ಬಿಲ್ಡರ್ ಸಪೋರ್ಟ್ ಮಾಡ್ತಾ ಇರತಕ್ಕಂಥ ಯಾವ ರೀತಿಯಾದಂತ ನ್ಯಾಯ ಇದೆ ಹಿಂದೆ ಡಿ ಕೆ ರವಿಯವರು ಆದೇಶ ಮಾಡಿರ್ತಕ್ಕಂಥದು ಅಂದ್ರೆ ಡಿ ಸಿ ಇದಕ್ಕೆ ನಿಮ್ಗೆ ಮನ್ನಣೆ ಇಲ್ವಾ ಕೆರೆ ಜಮೀನುಗಳನ್ನ ನೀವು ಒಂದು ಬಿಲ್ಡರ್ ಕೊಡ್ತೀರಿ ಅನ್ನೋದಾದ್ರೆ ಬೇರೆ ಜಾಗಗಳಲ್ಲಿ ಅಲ್ಲಿ ಯಾರಾದ್ರೂ ಬಡವರು ಕೆರೆ ಒಂದಡಿ ಹೋದ್ರೆ ನೀವು ಅವ್ರನ್ನ ತೆರವುಗೊಳಿಸ ಕೆಲಸಗಳನ್ನ ಮಾಡ್ತೀರಿ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಶಾಸಕರಾದಂತ ಬಂಗಾರಪೇಟೆ ಶಾಸಕ ಎಸ್ ಎನ್ ನಾಯಣಸ್ವಾಮಿ ಅವರು ಅವ್ರು ಮಾಡಿರ್ತಕ್ಕಂಥ ಎಸ್ ಎನ್ ಸಿಟಿಯಲ್ಲಿ ಇರ್ಬೋದು ಆ ಗಾಲ್ಫಲ್ಲಿ ಇರೋದು ಅದು ಅವ್ರು ನಮ್ಮ ಹೆಸರಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ ಅವಾಗ ಅವಾಗ ಅವರು ಖರೀದಿ ಮಾಡ್ಕೊಂಡು ಯಾರ್ಯಾರು ಅದನ್ನ ಇಟ್ಕೊಟ್ಟಿದ್ದಾರೆ ಯಾರ್ಯಾರ ಸ್ಯಾಂಕ್ಷನ್ ಮಾಡಿದ್ದಾರೆ ಯಾರ್ಯಾರು ಬೇರೆ ರಾಜ್ಯಗಳಿಂದ ಬಂದವರ ಹೆಸರಿಗೆ ಈ ಬಂಗಾರಪೇಟೆ ತಾಲೂಕಲ್ಲಿ ಓಟ್ ಹಾಕಿ ಇವ್ರನ್ನ ಎಂ ಎಲ್ ಎ ಮಾಡಿರೋ ಬಿಟ್ಟು ಅವರು ಪೋಲ್ಟ್ರಿ ಫಾರ್ಮ್ಗಳಲ್ಲಿ ಕೆಲಸ ಮಾಡಂತವ್ರನ್ನ ಮತ್ತೆ ಅವ್ರ ಎಸ್ ಎನ್ ಸಿಟಿಯಲ್ಲಿ ಕೆಲಸ ಮಾಡಂಥವ್ರನ್ನ ಮತ್ತೆ ಇಲ್ಲೇನು ಎಸ್ ಎನ್ ರೆಸಾರ್ಟ್ ಇದೆ ಇದರಲ್ಲಿ ಕೆಲಸ ಮಾಡಂತವ್ರ ಹೆಸರುಗಳಿಗೆ ನೀವು ಇವತ್ತೇನು ಸಾಗುವಳಿ ಪತ್ರಗಳನ್ನ ನೀವು ಮಾಡಿದ್ದೀರಿ ನಿಮ್ಮ ಅಧಿಕಾರ ಇದೆ ಅಂತ ಹೇಳಿ ಮತ್ತೆ ನಿಮ್ಮ ತಾಯಿ ಹೆಸರಲ್ಲಿ ಸರ್ಕಾರಿ ಕಲ್ಲು ಬಂಡೆ ಅಂತ ಬಿಟ್ಟು ಏನಿದೆ ಅದನ್ನ ನೀವೆಲ್ಲ ಒಟ್ಟು ಕುಟುಂಬ ಅಂತ ಹೇಳಿದಾಗ ನಿಮ್ಮ ಹೆಸರಲ್ಲಿ ನೂರಾರು ಎಕರೆ ಜಮೀನು ಇದ್ದಾಗ ನಿಮ್ಮ ತಾಯಿ ಹೆಸರಿಗೆ ಸರ್ಕಾರಿ ಕಲ್ಲು ಬಂಡೆ ನೀವು ಅವ್ರು ನಿಮ್ ತಾಯಿ ಹೆಸರಿಗೆ ನೀವು ಮಾಡ್ಕೊಂಡ್ರಿ ನಾಲ್ಕು ಎಕರೆ ಮೇಲ್ಪಟ್ಟ ಯಾರ ಹೆಸರು ಇದ್ರೆ ಆ ಕುಟುಂಬದಲ್ಲಿ ಅವರಿಗೆ ಯಾವುದೇ ರೀತಿಯಾದಂತಹ ಸಾಗಬಾಳಿ ಪತ್ರ ಕೊಡ್ಕೊಡುದು ಅಂತ ಹೇಳ್ಬಿಟ್ಟು ಹೇಳಿದೆ ಕಾನೂನಿದೆ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಶಾಸಕರು ಕಾಂಗ್ರೆಸ್ ಶಾಸಕರು ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಏನ್ ಮಾಡಿದ್ರೆ ನಡೀತೈತೆ ಅನ್ನೋ ಒಂದೇ ಒಂದು ಧೈರ್ಯ ಇಟ್ಕೊಂಡು ಇವತ್ತು ನೂರಾರು ಎಕರೆ ಜಮೀನುಗಳನ್ನ ಕಬಳಿಸುವಂತ ಕೆಲಸ ಏನ್ ನೀವು ಮಾಡ್ತಾ ಇದ್ರಿ ಇದು ನಿಜಕ್ಕೂ ಇದು ಜನರಕ್ಕೂ ನೀವು ವಿಶ್ವಾಸ ದ್ರೋಹ ಮಾಡ್ತಾ ಇದ್ರಿ ಅದಕ್ಕೋಸ್ಕರ ಇದೇ ರೀತಿಯಲ್ಲಿ ಈ ಜಮೀನುಗಳನ್ನು ಏನಾದರೂ ನೀವು ಕ್ಯಾಬಿನೆಟ್ನಲ್ಲಿ ಇಟ್ಟು ಇವ್ರ ಹತ್ರ ನೀವು ದುಡ್ಡು ಕಟ್ಸ್ಕೊಂಡು ಇವ್ರ ಹತ್ರ ಲಂಚ ತಗೊಂಡು ನೀವೇನಾದರೂ ಅವ್ರಿಗೆ ಮಾಡಿಕೊಡೋದೇ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ರೈತರು ಎಷ್ಟೋ ಜಮೀನುಗಳನ್ನ ಇವತ್ತು ಉಳುಮೆ ಮಾಡ್ಕೊಂಡು ಅವ್ರ ಜಾಗಗಳಲ್ಲಿದ್ದಾರೆ ಇವತ್ತು ನೀವೇನು ಫಾರೆಸ್ಟ್ ಅಂತೇಳಿ ಅವ್ರನ್ನ ತೆರವುಗೊಳಿಸ್ತಾ ಇರ್ತಕ್ಕಂಥದ್ದು ಖರಾಬ್ ಅಂತೇಳಿ ತೆರವುಗೊಳಿಸ್ತಾ ಇರತಕ್ಕಂಥದ್ದು ಕೆರೆ ಅಂತ ಹೇಳಿ ಅಂಗಳ ಅಂತ ತೆರವುಗೊಳಿಸ್ತಾ ಇರ್ತಕ್ಕಂಥದು ಇದನ್ನೆಲ್ಲ ಮಾಡ್ತಾ ಇದ್ದೀರಿ ದಯವಿಟ್ಟು ನಮ್ಮ ಈ ರೈತರಿಗೂ ನೀವು ಹಣ ಕಟ್ಸ್ಕೊಂಡು ಅವ್ರಿಗೆ ನೀವು ಸಾಗುವಳಿ ಪತ್ರಗಳನ್ನು ಕೊಡಬೇಕು ಅವ್ರಿಗೆ ನ್ಯಾಯ ಕೊಡಬೇಕು ನೀವು ಎಂಎಲ್ ಎಗೊಂದು ಕಾನೂನು ಒಂದು ಕಾನೂನು ನಿಮ್ಮ ಪಕ್ಷದವ್ರ ಒಂದು ಕಾನೂನು ಈ ಕರ್ನಾಟಕದಲ್ಲಿರ್ತಕ್ಕಂಥ ಒಂದು ಕಾನೂನು ಇದನ್ನ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದಂತಹ ಹೋರಾಟವನ್ನು ಮಾಡ್ತೀರಿ ನಾವು ಬಂಗಾರಪೇಟೆ ತಾಲೂಕಲ್ಲಿ ಆಗಿರ್ತಕ್ಕಂಥ ಅನ್ಯಾಯ ಕೋಲಾರ ಜಿಲ್ಲೆಯಲ್ಲಿ ನಡೀತಾ ಇರತಕ್ಕಂಥ ಏನು ಅನ್ಯಾಯ ಬಡವರನ್ನ ಮತ್ತೆ ರೈತರನ್ನ ಕೆಲಸಗಳನ್ನ ನೀವು ಮಾಡ್ತಾ ಇದೀರಿ ನಿಮಗೆ ತಾಕತ್ ಇದೆ ಸಿದ್ದರಾಮಯ್ಯ ರೆವಿನ್ಯೂ ಮಿನಿಸ್ಟರ್ ನಾವು ಕೃಷ್ಣ ಬೈರೇಗೌಡರಿಗೆ ಕೇಳೋದಿಷ್ಟೇ ನಿಮ್ಗೆ ತಾಕತ್ ಇದೆ ಈ ಜಾಗವನ್ನ ಏನು ಗಾಲ್ಫಲ್ಲಿ ಇದೆ ಕೆರೆಗಳನ್ನೆಲ್ಲ ಇವತ್ತು ಮುಚ್ಚಿ ಇವತ್ತು ಗಾಲ್ಫನ್ನು ಮಾಡಿ ಇವತ್ತು ಸರ್ಕಾರಿ ಭೂಮಿಯನ್ನ ಕಬಳಿಕೆ ಮಾಡ್ತಾ ಇರೋ ಅದನ್ನ ತೆರವುಗೊಳಿಸಿ ಹಿಂದೆ ಡಿ ಕೆರೆ ಅವರು ಫೆನ್ಸಿಂಗ್ ಹಾಕಿದ್ರು ಆ ಫೆನ್ಸಿಂಗ್ ಹಾಕಿ ನಮ್ಮ ಬಂಗಾರಕೋಟೆ ತಾಲೂಕಿ ಇರ್ತಕ್ಕಂಥ ಜನಗಳಿಗೆ ಮತ್ತೆ ಕೆರೆಗಳನ್ನ ಇವತ್ತೇನು ಉಳಿಸಿ ದನಕರುಗಳಿಗೆ ಅನುಕೂಲ ಆಗಂತ ರೀತಿಯಲ್ಲಿ ಜನಗಳಿಗೆ ಅನುಕೂಲ ಆಗಂತ ರೀತಿಯಲ್ಲಿ ಅಲ್ಲೇ ಸೈಟ್ಗಳು ಕೊಡಬೇಕು ಅವರಿಗೆ ನಿವೇಶನ ಕೊಡ್ಬೇಕು ಅಂತ ಹೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ ಮಾಜಿ ಲೋಕಸಭಾ ಸದಸ್ಯರು ಎಸ್ ಎನ್ ಸಿಟಿ ಮುಂದ್ಗಡೆ ಇರುವಂತಹ ಗೋಮಾಳದ ಬಗ್ಗೆ ಪ್ರಸ್ತಾಪ ಮಾಡಿದ್ರು ಆ ಗೋಮಾಳದ ಬಗ್ಗೆ ಈ ಹಿಂದೆ ಲೋಕಾಯುಕ್ತ ಮತ್ತೆ ತಹಸೀಲ್ದಾರ್ ಮತ್ತೆ ಪಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರಿಗೆ ಕೊಟ್ಟಾಗ ಅದ್ರ ಬಗ್ಗೆ ಏನೂ ಕ್ರಮ ತಗೊಳ್ಳಿಲ್ಲ ಆ ಇಪ್ಪತ್ತೇಳು ಗುಂಟೆಯಲ್ಲಿ ಹತ್ತೊಂಬತ್ತು ಗುಂಟೆನ ಸುಂದರ್ ಕೃಷ್ಣ ಮತ್ತು ಅವ್ರ ಮೈನರ್ ಮಗನಿಂದ ಅದನ್ನು ಕ್ರೈ ಅಂದರೆ ಜಿ ಪಿ ಎ ಮಾಡಿಕೊಂಡು ಅವರ ಹೆಸರಿಗೆ ಖಾತೆ ಮಾಡಿಸಿಕೊಂಡು ಎ ಬಿ ಸಿ ಅಂತ ಮೂರು ಬ್ಲಾಕ್ ಮಾಡಿದ್ದಾರೆ ಮೂರು ಬ್ಲಾಕಲ್ಲಿ ಏನು ಜಿ ಪಿ ಎ ಮಾಡ್ಕೊಂಡಿದ್ದು ಅದಕ್ಕಿಂತ ಹೆಚ್ಚುವರಿಯಾಗಿ ಮಾಡಿಕೊಂಡು ಅದನ್ನು ಸರ್ಕಾರದ ಒತ್ತಿಗೆ ಅಂತ ಹೇಳ್ಬಿಟ್ಟು ಸಾರ್ವಜನಿಕರು ಓಡಾಡೋ ರಸ್ತೆ ಅಂತೇಳಿ ಗವರ್ನರ್ಗೆ ರಿಲಿ ರಿಲಿಂಗ್ ಫೀಸ್ ಡೀಡ್ ಮಾಡಿಕೊಟ್ಟಿದ್ದಾರೆ ಗೌರ್ನರ್ಗೆ ರಿಲಿಂಗ್ ಫೀಸ್ ಡೀಡ್ ಮಾಡಿಕೊಟ್ಟ ನಂತರ ಅವ್ರೇನು ಮಾಡ್ಕೊಂಡ್ರೆ ಎಸ್ ಎನ್ ಟಿ ಬೋರ್ಡ್ ಹಾಕೊಂಡು ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಹಾಕೊಂಡು ಕೊಟ್ಟಿದ್ದಾರೆ ಇದೇನು ಸರ್ಕಾರದ ಒಂದು ಪ್ರತಿನಿಧಿಯಾಗಿ ಸಾರ್ವಜನಿಕರ ಆಸ್ತಿನ ಕಬಳಿಸೋ ಉದ್ದೇಶದಿಂದ ಈ ಥರ ಮಾಡ್ಕೊಂಡಿದ್ದಾರೆ ಆ ಸಂಬಂಧಪಟ್ಟಂಗೆ ನಾವು ತಹಸೀಲ್ದಾರ್ಗೆ ಮನವಿನೂ ಸಹ ಕೊಟ್ಟಿದ್ರಿ ಮತ್ತೆ ಇ ಅವರು ಕೊಟ್ಟಿದ್ರಿ ಅದು ಏನೂ ಕ್ರಮ ತಗೊಂಡಿಲ್ಲ ಈ ಒಂದು ಜಮೀನುಗಳನ್ನೇನು ಅವರು ಸ್ವಾಧೀನಕ್ಕೆ ಬಳ ಮಾಡ್ಕೋಬೇಕಂತ ಇದ್ದಾರೆ ಆ ಜಮೀನ್ ಜೊತೆಗೆ ಇದನ್ನು ಸಹ ನಾವು ಉಗ್ರವಾದಂಥ ಹೋರಾಟ ಮಾಡಬೇಕಾಗ್ತದೆ ಈಗಾಗಲೇ ಹೇಳಿದ್ರು ಎಂ ಪಿ ಅವರು ಮಾನ್ಯ ಎಂ ಪಿ ಅವರು ಮಾಜಿ ಎಂ ಪಿ ಅವರು ಹೇಳಿದ್ರು ಸಾಕಷ್ಟು ಜನ ಅವರು ಸುಮಾರು ನಲವತ್ತು ಐವತ್ತು ವರ್ಷಗಳಿಂದ ಅವರು ಸ್ವಾಧೀನದಲ್ಲಿದ್ದಾಗೂ ಸಹ ಅದನ್ನು ಫೋರ್ಸಿಬಲಿ ಸಿ ಬಳಿ ಕಿತ್ಕೊಂಡಿದ್ದಾರೆ ಕಾರಣ ನೋಡಿ ಇಲ್ಲಿ ಒಬ್ಬರು ಕೋಪ ಇಲ್ಲಿ ಅಲ್ಲಿ ಮುನ್ಸಿಪಲ್ ಆಫೀಸಲ್ಲಿ ಕೆಲಸದಲ್ಲಿ ಅವ್ರದ್ದು ಇಲ್ಲಿ ಒಂದು ಜಮೀನ್ ಇತ್ತು ಅಲ್ಲಿ ಯಾವುದೋ ಜಮೀನು ಕಬಳಿಸ್ಕೊಳ್ಳೋಕೆ ಆಗ್ಲಿಲ್ಲ ಅಂತೇಳಿ ರಾತ್ರೋರಾತ್ರಿ ಇಲ್ಲಿ ಒಂದು ಸರ್ವೆ ಮಾಡಿದಂಗೆ ಮಾಡಿಕೊಂಡು ಆ ಒಂದು ಕಟ್ಟಡ ಕಟ್ಟಿದಾರೆ ಆ ಸಾರ್ವಜನಿಕ ಉಪಯೋಗ ಕಟ್ಟಿದ್ದಾರೆ ಬಟ್ ಆದರೆ ಅವರು ನಲವತ್ತೈವತ್ತು ವರ್ಷದಿಂದ ಸ್ವಾಧೀನದಲ್ಲಿದ್ದರು ಈಗ ಇಲ್ಲಿ ನೂರ ತೊಂಬತ್ತೇಳು ಸರ್ವೆ ನಂಬರ್ ಇದೆ ಆ ನೂರ ತೊಂಬತ್ತೇಳು ಸರ್ವೆ ನಂಬರ್ನು ಸಹ ಅವ್ರಿಗೇನು ಓಟ್ಗೆ ಬೇಕಾಗ್ತದೆ ಅಂತೇಳಿ ನಾನು ಜಾತಿ ಜಾತಿಗೆ ಐದು ಗುಂಟೆ ಕೊಡ್ತೀನಿ ಜಾತಿ ಜಾತಿಗೆ ಹತ್ತು ಗುಂಟೆ ಕೊಡ್ತೀನಿ ಅಂತ ಹೇಳಿದ್ರೆ ಯಾವ ಜಾತಿಗನ ಕೊಟ್ಕೊಳ್ಳಿ ಬಟ್ ಆದರೆ ಅಲ್ಲಿ ಸ್ಥಳೀಯವಾಗಿ ಮೂವತ್ತು ವರ್ಷ ನಲವತ್ತು ವರ್ಷದ ಸ್ವಾಧೀನದಲ್ಲಿದ್ದಾರೆ ಅವರಿಗೆ ಅದು ಕೊಡೋದಕ್ಕೆ ಅವರು ಪ್ರಯತ್ನ ಮಾಡ್ತಲ್ಲ ಕೇವಲ ಓಟಿನ ರಾಜಕೀಯ ಮಾಡಬೇಕು ಇದಕ್ಕೆ ಮಾಡಿದರೆ ಈಗ ಇನ್ನೂರ ನಲವತ್ತೇಳು ಸರ್ವೆ ನಂಬರ್ ಇದೆ ಇನ್ನೂರ ನಲವತ್ತೇಳು ಸರ್ವೆ ನಂಬರ್ಗೆ ಈಗ ಇದು ನಾವು ಒಕ್ಕಲಿಗರ ಸಂಘದಿಂದ ಇಲ್ಲಿ ನಾವು ಒತ್ತುವರಿ ಮಾಡ್ಕೊಂಡಿದ್ರೆ ಅಂತೇಳಿ ನಮಗೂ ಸಹ ನೋಟಿಸ್ ಕೊಟ್ಟಿದ್ದಾರೆ ಒಕ್ಕಲಿಗರ ಸಂಘ ಒಂದು ರಿಜಿಸ್ಟರ್ ಸಂಘ ಇದೆ ಆದರೆ ಯಾರೂ ನೋಟಿಸ್ ಜಾರಿ ಮಾಡಿಲ್ಲ ರಾತ್ರೋ ರಾತ್ರಿ ಬಂದಿಲ್ಲೆಲ್ಲ ಒಂದು ಚೀಟಿ ಹಂಚ್ಬಿಟ್ಟು ಅಲ್ಲಿ ತಹಸೀಲ್ದಾರ್ ಅವ್ರು ಹೇಳ್ತಾರೆ ನೀವು ಭೂ ಒತ್ತುವರಿ ಮಾಡ್ತಾ ಇದ್ರಿ ಲೇಔಟ್ ನಿರ್ಮಾಣ ಮಾಡ್ತಾ ಇದ್ರಿ ಅಂತ ತಹಸೀಲ್ದಾರ್ ಆಫೀಸಲ್ಲೇ ಎಲ್ಲ ಇದೆ ಇದು ಕನ್ವರ್ಷನ್ ಆಗಿರೋ ಜಮೀನು ಇದು ಸೈಟ್ ಕೊಂಡ್ಕೊಂಡು ನಾವು ಇಲ್ಲಿ ಸಂಘ ಕಟ್ಟಿರೋದು ಆದರೆ ಮೂರು ಸಾರಿ ಒಕ್ಕಲಿಗರ ಸಂಘಕ್ಕೆ ನೋಟಿಸ್ ಅಂದರೆ ರಾತ್ರೋರಾತ್ರಿ ಅಲ್ಲಿ ಚೀಟಿ ಎಂಟಿಸೋದು ಭೂ ಒತ್ತುವರಿ ಮಾಡಿದ್ರಂತ ಇದೇನು ಅದು ಸರ್ಕಾರ ನಡೆಸ್ತಾ ಇರೋಂಥ ರೀತಿಗಳು ಅದಕ್ಕೆ ತಹಸೀಲ್ದಾರ್ ಅವರು ಕೇಳಿದಾಗ ಅವ್ರ ಹತ್ರ ಎಲ್ಲ ಮಾಹಿತಿ ಇದೆ ಅದೇ ರೀತಿ ಇಲ್ಲಿ ನಮ್ಮ ಬಿ ಜಿ ಒಂದು ಸ್ಥಳ ಇದೆ ಯಾರೋ ದೇಶಹಳ್ಳಿಯಲ್ಲಿ ಅಲ್ಲಿ ನಾವು ಗೌರ್ಮೆಂಟಿಂದ ಪರ್ಮಿಷನ್ ತಗೊಂಡು ಮಣ್ಣು ಹೊಡಿಯೋಕೋದಾಗ ಈ ಆಗಲಿ ಅಥವಾ ಇನ್ನೋಬ್ರಾಗಲಿ ಎಲ್ಲರೂ ಸಹ ಇದಿಲ್ಲ ಇದು ಕೆರೆ ಒತ್ತುವರಿ ಮಾಡಿದಿರಿ ಅಂತ ಹೇಳ್ತಾರೆ ಅದನ್ನು ಸಹ ಅಪ್ರೂವ್ಡ್ ಲೇಔಟ್ ಇದೆ ನಾವು ಅಲ್ಲಿ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಹೇಳಿ ಯೋಚನೆ ಮಾಡಿ ಅಲ್ಲಿ ಆ ನೀರಿಂದ ಬಂದು ತೊಂದರೆ ಆಗ್ತದೆ ಅಂತೇಳಿ ಮಣ್ಣು ಹೊಡಿಯೋದಕ್ಕೂ ಅವಕಾಶ ಕೊಟ್ಟಿಲ್ಲ ಆನಂತರ ನಾವೀಗ ಮೈನ್ಸ್ ಆ್ಯಂಡ್ ಡಿ ಜಿ ಆಲ್ ಜಿಯವ್ರ ಹತ್ರ ಪರ್ಮಿಷನ್ ತಗೊಂಡು ಸರ್ಕಾರಕ್ಕೆ ಐವತ್ತು ಸ ಐವತ್ತು ಸಾವಿರ ರೂಪಾಯಿ ದುಡ್ಡು ಕಟ್ಟಿದ್ರಿ ಅದು ಮಳೆಗಳ ಕಾರಣ ಎಕ್ಸ್ಟೆನ್ಷನ್ ಆಗಿಲ್ಲ ಅದಕ್ಕೂ ಸಹ ನಾವು ಇದು ಮಾಡ್ತಾಯಿದ್ವಿ ಅಂದರೆ ಇವ್ರಿಗೇನು ಇಲ್ಲಿ ಒಂದು ಇನ್ನೂರ ನಲವತ್ತೇಳು ಸರ್ವೆ ನಂಬರ್ ಇತ್ತು ಅದಕ್ಕೆ ಖಾತೆ ಮಾಡಬಾರ್ದಂತ ಹದಿನೈದು ವರ್ಷದಿಂದ ಹಂಗೆ ತಡೆ ಹಾಕೊಂಡು ಬಂದರು ಈ ಥರ ಯಾರಿಗೆ ಗುರ್ತು ಮಾಡ್ತಾರೆ ಈಗ ಪಿ ಎಲ್ ಡಿ ಬ್ಯಾಂಕಲ್ಲಿ ಯಾರಿಗೆ ವೋಟರ್ಸ್ ವೋಟರ್ಸ್ ಇದ್ದಾರೆ ಅವ್ರನ್ನ ಸ್ಪೆಸಿಫಿಕಾಗಿ ಗುರ್ತು ಮಾಡಿಕೊಂಡು ಅವ್ರ ಹೆಸರು ಡಿಲೀಟ್ ಮಾಡೋದು ಅಥವಾ ಇನ್ನೊಬ್ರು ಯಾರ್ದೋ ಜಮೀನು ಕ್ರೈಕ್ ಕೊಂಡ್ಕೊಂಡಿರೋದು ಅಥವಾ ಮಂಜೂರಾಗಿರೋಂಥ ಇದ್ರೆ ಅದನ್ನು ಖಾತೆ ಮಾಡಬಾರ್ದು ಅದು ಮಾಡಬಾರ್ದು ಅಂತೇಳಿ ಅಲ್ಲಿ ಹೋಗಿ ಅಂಟಿಸ್ತಾರೆ ತಹಸೀಲ್ದಾರ್ ಆಫೀಸಲ್ಲಿ ಎಲ್ಲ ಮಾಹಿತಿ ಇದೆ ಆದರೆ ರಾತ್ರಿ ಹೋಗ್ಬಿಟ್ಟು ಜಮೀನ್ ಹತ್ರ ಅಂಟಿಸ್ಬಿಟ್ಟು ಇಲ್ಲಿ ಚೀಟಿ ಅಂಟಿಸಿದ್ರಿ ನೀವು ತಿಳುವಳಿಕೆ ಪತ್ರಕ್ಕೆ ನೋಟಿಸ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ ಅದೇ ರೀತಿಯಲ್ಲಿ ಈ ಮೂರು ತಿಳುವಳಿಕೆ ಪತ್ರಗಳು ಗೊತ್ತಾದ ನಂತರ ನಾವು ಅವ್ರ ಸ್ವಂತ ಕಚೇರಿಗೆ ಹೋಗ್ಬಿಟ್ಟು ತಹಸೀಲ್ದಾರ್ ಅವರ ಕಚೇರಿಗೆ ಹೋಗಿ ಕೊಟ್ಟಿರೋ ಅಕ್ನಾಲಜ್ಮೆಂಟ್ ನೋಡಿಸಿ ನೋಡಿ ನೀವು ಇಂಥ ದಿವಸದಲ್ಲಿ ನೋಟಿಸ್ ಕೊಟ್ಟಿದ್ರಿ ನಾವು ರಿಪ್ಲೈ ಕೊಟ್ಟಿದ್ರೆ ಅಂದರೆ ಆ ಸಂಬಂಧಪಟ್ಟ ಮಾಹಿತಿನೇ ಇಲ್ಲ ಇದು ಇದು ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೀತಾ ಇಂಥ ಒಂದು ಏನಾಗಿದೆ ಅಂತ ಹೇಳಿದ್ರೆ ಇಲ್ಲಿನ ಸ್ಥಳೀಯ ಏನು ಶಾಸಕರಿದ್ದಾರೆ ಅವ್ರಿಗೆ ಬೇಕಿರುವಂಥದ್ದು ಅನುಕೂಲ ಮಾಡಿಕೊಡುವಂಥ ಯಾರಾದರೂ ತಹಸೀಲ್ದಾರ್ ಬಂದರೆ ಅವ್ರ ಕಡೆಯಿಂದ ನಾವು ಕೆಲಸಗಳು ಮಾಡ್ಕೋಬೋದು ಅಂತೇಳಿ ಆ ಒತ್ತಡ ಹಾಕ್ತಾರೆ ಅದು ಕಾನೂನು ಬಾಹಿರ ಅಂತ ಗೊತ್ತಾಗಿ ಅವ್ರು ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿದ್ರೆ ಆ ನೆಕ್ಸ್ಟ್ ಇವ್ನ ಸರಿ ಇಲ್ಲ ಅವನ್ನ ಚೇಂಜ್ ಮಾಡ್ಬೇಕಂತ ಈ ರೀತಿ ದಂಧೆ ನಡೀತಾ ಇದೆ ಇದೇ ಇಲ್ಲಿನ ಸ್ಥಳೀಯವಾಗಿ ನಡೀತಾರಂಥ ಭೂ ಕಬಳಿಕೆ ವ್ಯವಸ್ಥಿತ ಷಡ್ಯಂತ್ರದ ಜಾಲ ಅಂತ ನಾನು ತಿಳಿಯೋದಕ್ಕೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ